20 ವರ್ಷದಿಂದ ನಮ್ದು ಅವ್ವ ಅಪ್ಪ ಇದ್ದಂಗೆ ಅವ್ರು ನಮ್ಗೆ ನೋಡ್ಕೊತ ಬಂದಾರೆ ರೀ ಮೊದಲಿಂದ. ನಮ್ಮ ಮಮ್ಮಿ ಹೇಳಿದ ಒಂದು ಮಾತಿಗೆ ಅವ್ರು ಆ ಮಾತಿಗೆ ನಿಂತು ನನ್ನ ಮದ್ವೆ ಗಿದ್ವೆ ಎಲ್ಲ ಮಾಡ್ಸ್ಯಾರು. ನಮ್ದು ಸ್ಕೂಲ ಕಾಲೇಜ್ ಆಗಲಿ ಎಲ್ಲ ಅವರ ಮುಂದೆ ಇದು ಮಾಡ್ಯಾರು. ಮೊದಲಿಂದನೂ ನಾವು ಅವರು ಅವ್ವ ಅಪ್ಪ ಅಂತನೇ ಅಂದ್ಕೊಂಡೀವಿ. ನಮ್ಗೆ ಅವ್ವ ಅಪ್ಪ ಇಲ್ಲ ಅಂತ ಅವ್ರು ಏನೂ ನೆನಪು ಬರೋ ಹಂಗೆ ಮಾಡಿಲ್ಲ. ಮುಂದೆಯೂ ಎಲ್ಲ ಹಾಗೆ ಇರ್ತಾರಂತ ನಾವು ಇದು ಮಾಡ್ಕೊಂಡ್ವಿ. ಅವರು ನಂಗೆಲ್ಲ ಭರವಸೆ ಕೊಟ್ಟರು.
ಎಷ್ಟು ವರ್ಷ ಆಯ್ತು ನಿಮ್ಮ ಅವ್ವ ಅಪ್ಪ ತೀರ್ಕೊಂಡ್ರೆ?
ಪಪ್ಪ ಮಮ್ಮಿ ತೀರ್ಕೊಂಡು 20 ವರ್ಷ ಆಯ್ತು ರೀ. 20 ವರ್ಷದಿಂದ ಅವರೇ ನಮಗೆಲ್ಲ ನೋಡ್ಕೊಂತಾರೆ.
ನೀವು
ಊಟ ಗೀಟ ಎಲ್ಲ ಅಲ್ಲೇ ಮಾಡ್ತಾರೆ?
ಊಟ ಗೀಟ ಎಲ್ಲ ಅಲ್ಲೇ ಮಾಡ್ತಾರೆ ನಾವು.
ಎಲ್ಲ ವ್ಯವಸ್ಥೆ ಅವರೇ ನೋಡ್ತಾರೆ?
ಎಲ್ಲ ವ್ಯವಸ್ಥೆ ಅವರೇ ಮಾಡ್ತಾರೆ ರೀ.
ಹಾಂ, ಈಗ ಮೊನ್ನೆ ಮದ್ವೆ ಬೇರೆ ಮಾಡಿಸಿದ್ರು.
ಅವ್ರೇನು ರೀ?
ಹಾಂ, ಮದ್ವೆ ಎಲ್ಲ ನಮ್ದು ಹಿಂದೂ ಸಂಪ್ರದಾಯ ಹೆಂಗೈತೆ ರೀ ಎಲ್ಲ ಅವರ ಮುಂದೆ ನಿಂತು ಹಂಗೆ ಮಾಡ್ಸ್ಯಾರು.
ಹಾಂ.
ಏನೂ ತೊಂದರೆ ಬರ್ಬಾರ್ದಂಗೆ ಎಲ್ಲ ನಮ್ಮ ಅಣ್ಣಗಳು ಅವರೆಲ್ಲ ಅವರ ಓಡಾಡಿ ಎಲ್ಲ ಮಾಡ್ಸ್ಯಾರ ರೀ.
ಕಾಯಿ ಕಾಯಿ ಕನ್ಯೆ ಅದು ತೊಗೊಂಡು ಇದು ಎಲ್ಲ.
ಹಾಂ, ಎಲ್ಲ ಮುಂದೆ ನಿಂತು ಅವ್ರು ನಮ್ಮ ಪಪ್ಪ ಮಮ್ಮಿ ಇದ್ರೆ ಹೆಂಗೆ ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಾಗಿ ಅವ್ರು ಮಾಡಿದ್ದಾರೆ. ಅವ್ರು ಹಿಂದೂ ನಾವು ಮುಸ್ಲಿಮ್ ಅಂತ ಅವ್ರು ಏನು ಹಿಂಗೆ ತಿಳ್ಕೊಂಡಿಲ್ಲ ರೀ. ದೇಶ್ದಾಗ ಹಿಂಗೆ ಏನು ಆಗ್ತಾವೆ ರೀ ಹಿಂದೂ ಮುಸ್ಲಿಮ್ ಅನ್ನೋದು ಅದನ್ನೆಲ್ಲ ಸೈಡ್ಗಿಟ್ಟು ಈಗ ನಮ್ದು ಫ್ಯಾಮ್ಲಿ ಹೆಂಗೈತಿ ಹಂಗೆ ಎಲ್ಲರಿಗೂ ಮಾದರಿ ಆಗಲಿ ಅಂತ ನಾ ಇದು ಹೇಳ್ತೇನೆ ರೀ. ಎಲ್ಲರಿಗೂ ಹೇಳಕ್ಕೆ ಇದು ಮಾಡ್ತೀನಿ.
ಹ್ಞೂ.
ಹಿಂದೂ ಮುಸ್ಲಿಮ್ ಅಂತ ಏನು ಇದ್ರೊಳಗೆ ಆಡತೈತ್ರಿ, ಭೇದ ಭಾವ ಇಲ್ದೆ ಅವರೆಲ್ಲ ನಮ್ಗೆ ಹಂಗೆ ನಮ್ಮದು ಸಂಪ್ರದಾಯ ಹೆಂಗೈತಿ, ಅವ್ರ ಸಂಪ್ರದಾಯ ಹೆಂಗೈತಿ ಎಲ್ಲ ನಮ್ಗೆ.
ಭೇದ ಭಾವ ಇಲ್ಲ.
ಅವ್ರ ಪಪ್ಪ ಮಮ್ಮಿಗೆ ಏನೂ ಇಲ್ಲ, ಅವ್ರು ಮಾನ್ಸಿಕ ಮಾಡ್ಕೊಂಡು ತೀರ್ಕೊಂಡ್ರು ರೀ.
ಹಾಂ.
ಹಾಂ, ಎಷ್ಟು ವರ್ಷ ರೀ?
ಅವರು ಈಗ ಇವ 14 ಎಷ್ಟು 20 ವರ್ಷ ಆತೇನು, 20 ವರ್ಷ ಆಯ್ತು.
ಹಾಂ.
ಅವ್ರು ಇದ್ದಾಗಿಂತ್ರನೂ ನೋಡ್ತಿದ್ವಿ ರೀ. ಅವ್ರಿಗೂ ಜರ ಫ್ರೆಂಡ್, ನಮ್ಮ ಮನೆಯವ್ರ ಫ್ರೆಂಡ್ ರೀ.
ಹ್ಞೂ.
ಹಾಂ ಹಾಂ.
ನಾವು ಮೊದ್ಲಾಗಿಂತ್ರನೂ ನೋಡ್ತಿದ್ವಿ ರೀ. ಅವ್ರು ತೀರ್ಕೊಂಡ ಮೇಲೆ ರೀ ಮಕ್ಕಳು ಚಿಕ್ಕವ್ರು ಅದಾರ ಅಂತೇಳಿ ಇವು ದೊಡ್ಡ ಮನೆ ಆಗ್ತೈತಿ.
ಹ್ಞೂ
ಆ ಕಡೆನೇ ಅವ್ರ ಅವರು ತೀರ್ಕೊಂಡ ಮೇಲೆ ಮೊದಲು ಅವ್ರ ಪಪ್ಪಾರು ತೀರ್ಕೊಂಡ್ರು ರೀ.
ಹ್ಞೂ.
ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಅವ್ರ ಮಮ್ಮಿಯವ್ರು ತೀರ್ಕೊಂಡ್ರು. ಮಾನ್ಸಿಕ ಮಾಡಿ ತೀರ್ಕೊಂಡ್ರು, ಮತ್ತೇನು ಇರಾಕಿಲ್ಲ ರೀ.
ಹಾಂ, ಅವ್ರೇನು ಹೇಳಿ ಹೋಗಿರೇನು ರೀ ಬಂದ್ರೆ
ಹಾಂ, ಅವ್ರ ಮಮ್ಮಿ ಅವ್ರು ಏನಂದರು, ಅವ್ರ ಪಪ್ಪಾರು ಚೆನ್ನಾಗಿ ದವಾಖಾನೆಗೆ ತೀರ್ಕೊಂಡ್ರು ರೀ, ಆರಾಮ.
ಹ್ಞೂ. ಹ್ಞೂ.
ಇವ್ರಿಗೆ 20 ವರ್ಷದಿಂದ ನಾವು ನಮ್ಮ ಮಕ್ಳು ಅಂತ ತಿಳಿದು ನಾವು ನೋಡಾಕತ್ತೀವಿ ರೀ.
ಹಾಂ.
ನಮ್ಮ ಮಕ್ಕಳು ರೀ 5 6 5 ಮಂದಿ ಮಕ್ಕಳು ರೀ, ಇವು 2 ಮಕ್ಕಳು ರೀ, 7 ಜನ ಮಕ್ಕಳು ನಂದ ಮಕ್ಕಳು ಅಂತ ತಿಳಿದು ನಾವು ನೋಡಾಕತ್ತೀವಿ ರೀ.
ಅಂದ್ರೆ ಈಗ ಹಬ್ಬ ಗಿಬ್ಬ ಎಲ್ಲ ಕೂಡಿ.
ಎಲ್ಲ ಅವ್ರದ್ದು ಹಬ್ಬ ಇತ್ತಂದ್ರೆ ರೀ ನಾವು ಬ್ಯಾಳಿಗೆ ಹಾಕ್ತೀವಿ ರೀ, ಅವ್ರ ಹಬ್ಬ ಆಚರಿಸ್ತೀವಿ ರೀ.